ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಇವತ್ತು ಒಯ್ದಿದ್ರು ಮಾಡ್ಸ್ಕೊಂಬಂದು ಅಂಗಡಿ ಚಾಲು ಮಾಡಿ ತಂದು ಕೊಟ್ಟು ಹೋಗಂಟ ಆಟ ಆಡಕ್ಕೆ. ಒಂದು 80% ಬೆಂದ ಮೇಲೆ.
ಇದು ಮೀನು ಸಾರ
ಮೊಳಕೆ ಕಾಳು ಜೊತೆಗೆ.
ಮಾಡಕತ್ತೀನಿ.
ಆಗ ನಾವು ಇಷ್ಟು ದೊಡ್ಡರಾಗಿವಿಲ್ಲ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರೀ ಇವತ್ತು ಬೆಳಗ್ಗಿಂದ ಲಾಗ್ ಚಾಲು ಮಾಡ್ಕೊಳಕತ್ತೀನಿ, ಮಾರ್ನಿಂಗ್ ರೂಟೀನ್. ಈಗ ನಾನೆಲ್ಲ ಕೆಲಸ ಮುಗಿಸಿ ಅಡುಗೆ ಮನೆ ಬಂದೀನಿ ರೀ. ಅಡುಗೆ ಮನ್ಯಾಗ ಇವತ್ತು ಫಸ್ಟಿಗೆ ಏನು ಮಾಡಕತ್ತೀನಪ್ಪ ಅಂದ್ರೆ, ನಾನು ಮನ್ವಿತಿಗ ಬಾಕ್ಸಿಗೆ ಶಾವಿಗೆ ನೂಡಲ್ಸ್ ಭಾಳ ಇಷ್ಟಪಡ್ತೇನೆ ರೀ. ಅವ ಶಾವಿಗೆ ಹಾಕಿ ನೂಡಲ್ಸ್ ಮಾಡ್ತೀವಲ್ಲ ಅದನ್ನು. ಅದಕ್ಕೆ ಈಗ ಫಸ್ಟ್ ನಾ ಇದನ್ನು ಫ್ರೈ ಮಾಡ್ಕೊಂಡಿನಿ ರೀ. ಫ್ರೈ ಮಾಡಿಕೊಂಡು ನೀರು ಕುದಿಯೋಕಿಟ್ಟು, ಕುದಿ ಬಂದಮೇಲೆ ಇವನ್ನ ಹಾಕೀನಿ. ಈಗ ಫ್ರೈ ಮಾಡಿರೋಂಥ ಶಾವಿಗೆನ ಇವು ಒಂದು 80% ಬೆಂದ ಮೇಲೆ ಇದನ್ನು ಸೋಸ್ಕೊಂಡ್ಬಿಡ್ತೇನೆ ರೀ. ಸಪ್ರೇಟ್ ಮಾಡ್ತೀನಿ ನೀರು ಮತ್ತು ಶಾವಿಗೆನ. ಆವಾಗ ಉದುರುದ್ರಾಗಿ ಬರ್ತವೆ, ಸೇಮ್ ನೂಡಲ್ಸ್ ತಿಂದಂಗೆ ಆಗುತ್ತೆ. ಹಾಗಾಗಿ ಆ ಥರ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೆಂಗಾಗತ್ತೆ ಅಂತೇಳಿ, ಹೆಂಗೆ ಮಾಡೋದು ಅಂತೇಳಿ. ಈಗ ಅದು ಕುದಿಯಾಕತೈತೆ ರೀ. ಈ ಕಡೆಗೆ ತಿನ್ನಕ್ಕೆ ಇದ್ರಾಗ ಎರಡನ್ನೂ ಫಸ್ಟ್ ಶಾವಿಗೆ ಫ್ರೈ ಮಾಡ್ಕೊಂಡು ತಗೊಂಡು ರವಾನ ಫ್ರೈ ಮಾಡಿ ತೆಗ್ದೀನಿ ರೀ, ಹುರ್ದು ತೆಗ್ದೀನಿ. ಈಗ ಇದನ್ನ ತಿನ್ನಕ್ಕೆ ಉಪ್ಪಿಟ್ಟು ಮಾಡಬೇಕು. ಹುರ್ದು ತಗೊಂಡೀನಿ. ಇದು ನಿನ್ನೆ ರೊಟ್ಟಿ ರೀ, ಭಾಳ ಉಳ್ದಾವೆ ಇನ್ನು, ಇವತ್ತು ಮಧ್ಯಾಹ್ನಕ್ಕೆ ಆಗ್ತಾವೆ. ಈಗ ಹಾಗೆ ನಾನು ಈ ಕಡೆಗೆ ತರಕಾರಿ ಕಟ್ ಮಾಡಾಕತ್ತೀನಿ ರೀ. ಎಲ್ಲಾನು ಎರಡಕ್ಕೂ ಆಗಂಗೆ ಒಮ್ಮೆಲೆ ಕುತ್ಕೊಂಡು ಒಂದು ಕಿಲ್ಲೆ ಕಟ್ ಮಾಡ್ಕೊಂಬರ್ತೀನಿ ರೀ. ಅಂದ್ರೆ ಹೋಗಿ ಅಲ್ಲಿ ಒಟ್ಟಿಗೆ ಎರಡನ್ನ ಒಂದು ಕಡೆ ಒಂದು, ಒಂದು ಕಡೆ ಒಂದು ಒಗ್ಗರಣೆ ಕೊಡ್ತೀನಿ. ಈಗ ಇದಕ್ಕೆ ಒಂದು ಕ್ಯಾರೆಟ್ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸಣ್ಣ ಕಟ್ ಮಾಡಿ ಇಟ್ಕೋತೀನಿ. ಆಮೇಲೆ ಸ್ವಲ್ಪ cabbage, same fried rice noodles ಏನೇನು ಹಾಕ್ತೀವೋ ಅದನ್ನು ಹಾಕೋದ್ರಿ. ಕ್ಯಾಪ್ಸಿಕಮ್ ಒಂದು ಮಿಸ್ ಆಯ್ತು ನೋಡಿರಿ ಸರಿ, ಇದು ಬೇಡ, ಕ್ಯಾರೆಟ್ ಇದನ್ನು ಹಾಕೋಣ. ಮತ್ತು ಉಳ್ಳಾಗಡ್ಡಿ ಇದಿಷ್ಟು ಕಟ್ ಮಾಡಿಟ್ಕೊಂಡು ಮಾಡ್ಕೊಳ್ಳೋದ್ರಿ. ನಮ್ಮ ಮನ್ವಿ ತಿನ್ನಿದ್ದಿಲ್ಲ, ನಮ್ಮ ತನು ಅಷ್ಟೇ ಇದ್ದಾನ, ತನು ಬಂಗಾರ ಅಷ್ಟೇ ಇದು ಬಂದೈತಿ ಹೌದಲ್ಲ? ಹಾಂ, ಹೋಗು ಮುಖ ತಗೊಂಬೋಗಿ ಕಾಳು ಕೊಡ್ತೀನಿ. ಹಾಗೆ ನಿನ್ನೆ ದಿಲ್ದ ಪಸಂದ್ ತಂದಿದ್ರು ಅಂತ ಹೇಳಿದ್ನಲ್ಲ, ತಿಂದಿಲ್ಲ ರೀ, ಹಂಗೆ ಇಟ್ಟ ಅರ್ಧಕ್ಕರ್ಧ. ಹಂಗೆ ಸ್ವಲ್ಪ ಶೇಂಗಾ ಕಾಳು ನೆನೆಸಿಟ್ಟೀನಿ ಯಜಮಾನ್ರಿಗೆ ಮಕ್ಕಳಿಗೆ ಅಂತೇಳಿ. ಆ ಮಕ್ಕಳು ತಿನ್ನೋದೇ ಇಲ್ಲ ಅವನು. ಹಾಂ, ಕೊಡ್ತೀನಿ ತಡಿ, ಬಿಚ್ಚಿ ಕೊಡ್ತೀನಿ, ಟೈಟ್ ಐತೆ. ತಿಂತಿ?
ನೆನೆಸಿಟ್ಟಿಲ್ಲ.
ಬಾದಾಮಿ ನೆನೆಸಿಟ್ಟಿಲ್ಲ, ಬಡವರು ಬಾದಾಮಿ ನೆನೆಸಿಟ್ಟಿನಿ, ತೊಂತೀನಿ. ಹಾಗೆ ಮಧ್ಯಾಹ್ನ ಹೆಸ್ರು ಕಾಳು ನೆನೆಸಿ ರಾತ್ರಿ ನೀರು ಬಸ್ತಿಟ್ಟಿದ್ರೆ ಮೊಳಕೆ ಆಗಾಕತ್ತೇವು.
ತಲೆಯನ್ನ
ಇವತ್ತು ಮಧ್ಯಾಹ್ನಕ್ಕೆ.
ಮಮ್ಮಿ, ಅಂಡ
ಈಗ ನೋಡ್ರಿ, ಎಲ್ಲ ತರಕಾರಿನ ಕಟ್ ಮಾಡಿ ಇಟ್ಕೊಂಡೀನಿ. ಇದಕ್ಕೆ ಹಸಿರು ಮೆಣ್ಸಿನ್ಕಾಯಿ ಇಲ್ಲರಿ ನಮ್ಮ ಮನೆಗೆ, ಏನೋ ತರಕತ್ತಿಲ್ಲ ನನ್ನ ಸಲುವಾಗಿ. ಹಾಗಾಗಿ ಒಂದು ಒಣ ಮೆಣ್ಸಿನ್ಕಾಯಿ ಮುರಿದು ಹಾಕ್ತೀನಿ. ಅವನು ಖಾರ ತಿನ್ನೋದಿಲ್ಲ ಅಷ್ಟೊಂದು. ಉಪ್ಪಿಟ್ಟಿಗೆ ಸತಿಗೆ ಖಾರ ಒಣ ಮೆಣ್ಸಿನ್ಕಾಯಿನ ಮುರಿದು ಹಾಕ್ತೀನಿ. ಈಗ ಬರ್ರಿ, ಇದನ್ನ ಮಾಡೋದು ಹೆಂಗಂತ ನೋಡೋಣ. ಈಗ ಸ್ನೇಹಿತರೆ, ನಾ ಫಸ್ಟಿಗೆ ಉಪ್ಪಿಟ್ಟು ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಅವ್ರಿಗೆ ತಿನ್ನಕ್ಕೆ ಆರ್ಬೇಕದ. ಹಾಗಾಗಿ ಅದು ಮಾಡಿ ತೆಗೆದು ಆಮೇಲೆ ಇದು ಮಾಡ್ತೀನಿ. ಇದು ಮಾಡೋದೇನು ತಡ ಇಲ್ಲ, ಆಲ್ಮೋಸ್ಟ್ ಆಗೇ ಬಿಟ್ಟೈತೆ ಅದು. ಅದು ಏನಿದ್ರು ಫ್ರೈ ಮಾಡಿ ಕುದಿಸೋರ್ಗೆ ಎಷ್ಟೇ ಕೆಲಸ, ಆಮೇಲೆ ಒಗ್ಗರಣೆ ಕೊಡೋದಷ್ಟೆ. ಹಾಗಾಗಿ ಉಪ್ಪಿಟ್ಟು ಮಾಡಿಟ್ಕೊಂಡು ಈಗ ಜೀರಿಗೆ, ಸಾಸಿವೆ, 1-2 ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಇಷ್ಟು ಹಾಕ್ಕೊತೀನಿ ನಾನು. ಫುಲ್ ಮಾಡೇನಿ ರೀ ಇವು. ಮತ್ತೆ ಹೋದ ಒಳೆಯಾಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕೀನಿ. ಜೀರಿಗೆ ಸಾಸಿವೆ ಭಾಳ ಖರ್ಚು ನಮ್ಮ ಮನ್ಯಾಗ. ಈಗ ಅದು ಚಟಪಟ ಅಂತ ಈಗ ಎಲ್ಲ ಚಟಪಟ ಅಂತ ಸಿಡ್ದವು. ಈಗ ಇದಕ್ಕೆ ಉಳ್ಳಾಗಡ್ಡೆ ಹಾಕೋತೀನಿ. ಈಗ ಕುದಿ ಬಿತ್ತರೆ ಇದು ಉಪ್ಪಿಟ್ಟು ಹಾಕಿ ರವೆ ಹಾಕೋತೀನಿ. ಈ ಕಡೆ ಮನ್ವಿತಿಗ ಜಾಗಕ್ಕೆ ನೀರು ಇಟ್ಟೀನಿ. ಹಾಗಾಗಿ
ಈಗ ಸ್ನೇಹಿತರೆ, ಅದು ರವೆ ಉಪ್ಪಿಟ್ಟು ಮಾಡಿ ತೆಗೆದ್ರಿ. ಆ ಕಡೆಗೆ ಮನ್ವಿತಿಗ ನೀರಿಟ್ಟಿನ ಜಳಕಕ್ಕೆ. ಹಾಗೆ ಈ ಕಡೆಗೆ ಮನ್ವಿತನ ಬಾಕ್ಸಿಗೆ ಅದು ಶಾವಿಗೆದು ನೂಡಲ್ಸ್ ಮಾಡೋಕೆ ಇಟ್ಕೊಂಡಿನಿ ರೀ. ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಇದ್ರೆ ಬೆಳ್ಳುಳ್ಳಿನ ಹಾಕ್ಕೊಬೋದು. ನಾ ಬೆಳ್ಳುಳ್ಳಿನ ಹಾಕಿಲ್ಲ, ಉಳ್ಳಾಗಡ್ಡಿ ಹಾಕಿನಿ ಡೈರೆಕ್ಟಾಗಿ. ಅವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಅದನ್ನ ಬಾಡಿಸ್ಕೋಬೇಕು ರೀ. ಆಮೇಲೆ ಸ್ವಲ್ಪ ಕರಿಬೇವು, ಶುಂಠಿ ಇದ್ರೆ ಶುಂಠಿನ ಹಾಕ್ಕೊಬೋದು, ಸಣ್ಣ ಕಟ್ ಮಾಡಿ. ನಾನು ನಮ್ಮ ಮನ್ಯಾಗ ಏನೈತೆ ಅದನ್ನಷ್ಟು ಹಾಕಿದ್ದೀನಿ. ಉಳ್ಳಾಗಡ್ಡೆ ಹಾಕಿಂದ ಅದು ಕಲರ್ ಚೇಂಜ್ ಆದಮೇಲೆ ಉಳಿದಿರೋ ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ವಲ್ಲ ರೀ, ಆ ತರಕಾರಿನ ಇಷ್ಟನ್ನು ಹಾಕ್ಕೊಳೋದು. ಹಾಕ್ಕೊಂಡು ಈಗ ನಾವು ಫ್ರೈಡ್ ರೈಸ್ಗೆಲ್ಲ ಮಾಡಿರ್ತೀವಲ್ಲ, ಒಂದು ಪೂರ್ತಿಯಾಗಿ ಬೇಯ್ಸೋದೇನು ಬೇಡ, ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ಭಾಳ ಹೊತ್ತವರೆಗೆ ನಾವು ಬೇಯ್ಸೋಕೆ ಕುದಿಸಲ್ಲಲ್ಲ ಇದನ್ನು. ಹಾಗಾಗಿ ರೀ ಸ್ವಲ್ಪ ಸಣ್ಣ ಸಣ್ಣದಾಗಿ, ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ತರಕಾರಿನ. ಎಣ್ಣೆನೂ ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ. ಶಾವಿಗೆ ಅಡುಗೆಗೆ ಉಪ್ಪಿಟ್ಟು ಮಾಡಿರಿ ನೀವು, ಈ ಥರ ಏನೋ ನೂಡಲ್ಸ ಮಾಡಿರಿ, ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಹಾಕಿರಿ, ಅದು ಜಾಸ್ತಿನೇ ಅನ್ನಿಸ್ತೈತೆ. ಆಮೇಲೆ ನೋಡ್ತಿರ್ಬೋದು ನಾವು ಡ್ರೈ ಹೆಂಗೆ ಮಾಡಾಕತ್ತೀನಿ ಬಿಡಪ್ಪ ಅಂತ ಅನ್ಸಕತ್ತೈತಿ. ಒಂದು ಸ್ವಲ್ಪ ಐತೆ ಎಣ್ಣೆ, ಅದು ಎಷ್ಟಾಗುತ್ತೆ. ಆಮೇಲೆ ಅದಕ್ಕೆ ಎಲ್ಲ ತರಕಾರಿ ಹಾಕಿ ಸಣ್ಣ ಉರಿ ಒಳಗೆ ಸ್ವಲ್ಪ ಬೇಯಕ್ಕೆ ಬಿಡ್ಬೇಕು ರೀ ಅವನ್ನ. ಒಂದು 80% ಬೆಂದ್ರೆ ಸಾಕು, ಕ್ರಂಚಿನೆಸ್ ಇರಬೇಕು ತಿನ್ನುವಾಗ, ಮಸ್ತಾಗತ್ತೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಇದಕ್ಕೆ ನಮ್ಮ ಟೇಸ್ಟ್ ವೈಸ್ ಮಸಾಲೆ ಯಾವ ಹಾಕ್ಕೊಬೋದು. ನಾನಿಲ್ಲಿ ಸದ್ಯಕ್ಕೆ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೋತೀನಿ. ಹಾಕ್ಕೊಂಡು ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಕತ್ತಿಲ್ಲ ನಾನು, ಪಥ್ಯ ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಾಕತ್ತಿಲ್ಲ ಯಾವುದೇ ಅಡುಗೆಗೂ. ಹಾಗಾಗಿ ಒಂದು ಸ್ವಲ್ಪ ಖಾರ ಪುಡಿ ಹಾಕೋತೀನಿ ರೀ. ಅದು ಉಪ್ಪಿಟ್ಟಿಗೆ, ರವೆ ಉಪ್ಪಿಟ್ಟಿಗೆ ಆದರೂ ಕೂಡ ನಾನು ಒಣ ಮೆಣ್ಸಿನ್ಕಾಯಿ ಮುರಿದು ಹಾಕೀನಿ. ಹತ್ತತ್ರ ಈಗ ಒಂದು 15 ದಿನ ಆತು ರೀ ಕಂಟಿನ್ಯೂ ಆಗಿ ಅದನ್ನ ಪಾಲ್ಸಾಕತ್ತೀನಿ. ನೀವು ಮಾಡಬೇಕಂತ ಹೇಳಿದ್ರು ಡಾಕ್ಟ್ರು, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ತರ್ಸೋದು ಬಿಟ್ಬಿಟ್ಟಿವಿ ನಾವೀಗ. ಹಿಂಗೆ ನೋಡ್ತಿರ್ಬೋದು, ಗರಂ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರ ಪುಡಿ, ಉಪ್ಪು ಇಷ್ಟು ಹಾಕಿ ಆದಮೇಲೆ ಇದಕ್ಕೆ ನಾನು ಸ್ಪೆಷಲಾಗಿ ಅಂದ್ರೆ ಮಸಾಲ, ಮ್ಯಾಗಿ ಮ್ಯಾಜಿಕ್ ಮಸಾಲ ಸೇರ್ಸೀನಿ ರೀ. ಅದನ್ನು ಹಾಕೋದ್ರಿಂದ ಟೇಸ್ಟ್ ಭಾರಿ ಮಸ್ತಾಗುತ್ತೆ. ಆಮೇಲೆ ಇಷ್ಟಪಟ್ಟು ತಿಂತಾರೆ. ಈಗ ಶೆಜ್ವಾನ್ ಮಸಾಲೆ ಬರ್ತಲ್ಲ ರೀ, ಅದೇ ಥರ ಟೇಸ್ಟ್ ಕೊಡುತ್ತೆ ಅದನ್ನು. ನಮ್ಮ ಮನೆ ಒಳಗೆ ಮನ್ವಿತಗೈತೆ ನನಗೈತೆ ಭಾಳ ಸೇರ್ತೈತಿ ಆ ಮಸಾಲೆ ಹಾಕಿದ್ರೆ. ಈಗ ಒಂದು ಎರಡು ಸರಿ ಆತು ರೀ ಅದನ್ನ ಯೂಸ್ ಮಾಡಕತ್ತಿ. ಇದಕ್ಕೂ ಮುಂಚೆ ನಂಗೆ ಗೊತ್ತಿರಲಿಲ್ಲ ಮ್ಯಾಗಿ ಮಸಾಲೆ ಐತಿ, ಪ್ಯಾಕೆಟ್ ಸಿಗುತ್ತೆ ಅನ್ನೋದು. ಈಗ ಎರಡು ಸರಿ ಅದನ್ನ ನಾನು ಯೂಸ್ ಮಾಡಕತ್ತಿ, ಟೇಸ್ಟ್ ಅನ್ಸುತ್ತೆ ಅಡುಗೆ. ಹಾಗಾಗಿ ಮನು ಅಂತೂ ಹಾಕು ಮಮ್ಮಿ ಅಂತ ಹೇಳ್ತಾನೆ. ಹಾಗಾಗಿ ಅದು ಆ ಮಸಾಲೆ ಇರೋದ್ರಿಂದನೇ ಇದನ್ನು ಕೇಳೋದು ಅವನು. ಹಾಗಾಗಿ ಅದನ್ನ ಸ್ವಲ್ಪ ಹಾಕ್ಕೊಂಡೆ ನೀಟಾಗಿ ಎಲ್ಲ ಸ್ವಲ್ಪ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗೋವರೆಗೆ ಬಿಟ್ಟು ಆಯಿತು. ಇಷ್ಟಕ್ಕೆ ಗ್ಯಾಸ್ ಆಫ್ ಮಾಡ್ಕೊಂಡ್ರೆ ಆಯಿತು ಸ್ನೇಹಿತರೆ. ನಾವು ಏನು ಇದು ಮಾಡಿದ್ವಲ್ಲ ಅಲ್ಲಿ, ಇದಕ್ಕೊಂಚೂರು ಮರ್ತಿದ್ದೆ, ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡೀನಿ. ನೋಡಿದ್ರಲ್ಲ ನೀವು, ಹೌದಲ್ಲ ಅನ್ನೋಷ್ಟು ಸ್ವಲ್ಪ ಹಾಕ್ಕೊಂಡೀನಿ, ಜಾಸ್ತಿ ಏನು ಹಾಕಾಕತ್ತಿಲ್ಲ. ಭಾಳ ಜನ ಕೇಳಿದ್ರಿ ಸಾಸ್ನ, ಹೇಳಿದ್ರಿ ಸಾಸ್ ಜಾಸ್ತಿ ಯೂಸ್ ಮಾಡಬೇಡ್ರಿ ಮಕ್ಳಿಗೆ ಚಲೋ ಅಲ್ಲ ಅಂತೇಳಿ. ನಾ ತರ್ಸಿನ ಕರೆ ರೀ, ಜಾಸ್ತಿ ಯೂಸ್ ಮಾಡಲ್ಲ. ಯೂಸ್ ಮಾಡಿಕೊಂಡ್ರು ಇದೊಂದು ಸೋಯಾ ಸಾಸ್ ಅಷ್ಟೇ ನಾನು ಸ್ವಲ್ಪ ಯೂಸ್ ಮಾಡ್ಕೊಳ್ತೀನಿ, ಬಿಟ್ಟರೆ ಬೇರೆ ಯಾವುದನ್ನು ಯೂಸ್ ಮಾಡಿಲ್ಲ. ಎಲ್ಲ ಹಾಗೆ ಅದಾವೆ ರೀ ಅವು. ತರ್ಸಿದ್ದು ವೇಸ್ಟ್ ಅನಿಸ್ಬಿಡುತ್ತೆ ನಂಗೆ. ಯಾಕೋ ನಂಗೆ ಮಿಕ್ಕಿರೋ ಯಾವುದೋ ಟೇಸ್ಟ್ ಅಷ್ಟು ಸರಿ ಇಷ್ಟ ಆಗಲೇ ಇಲ್ಲ ಅವು. ಹಾಗಾಗಿ ತೋರಿಸ್ತೀನಿ ನಿಮ್ಗೆ ಬೇಕಾದ್ರೆ, ಎಲ್ಲ ಹಾಗೆ ಐತಿ. ಸೋಯಾ ಸಾಸ್ ಅಷ್ಟೇ ಒಂದು ಕಾಲು ಭಾಗ ಖಾಲಿ ಮಾಡೀನಿ ಅದನ್ನಾದ್ರೆ ಅಷ್ಟೇ ಸುಮ್ಮನೆ ತರಿಸಿದೆ ಅನ್ನಿಸ್ತು. ಆ ಸಾಸ್ ಹಾಕಿ ಸ್ವಲ್ಪ ಫ್ರೈ ಮಾಡಿ ಶಾವಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಶಾವಿಗೆ ನೂಡಲ್ಸ್ ರೆಡಿ ಆಯಿತು ಮಸ್ತಾಗಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡ್ರೆ ಆಯ್ತು ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಆಗೈತಿ. ನಿಮ್ಗೆ ಸ್ವಲ್ಪ ಮೆತ್ತಗೆ ಅನ್ಸಾಕತ್ತಿರ್ಬೋದು, ಆದ್ರೆ ಆರಿಂದ ತಾವೇ ಬಿಡಿ ಬಿಡಿ ಆಗ್ತಾವೆ ರೀ ಅವು. ಅಷ್ಟು ಉದುರುದ್ರಾಗಿ ಭಾರಿ ಮಸ್ತ್ ಆಗುತ್ತೆ. ಒಂದು ಸರಿ ಬೇಕಾ ನೀವು ಟ್ರೈ ಮಾಡಿರಿ. ಶಾವಿಗೆ ಉಪ್ಪಿಟ್ಟು ಮಾಡಿ ಮಾಡಿ ಬ್ಯಾಸ್ರಾಗಿದ್ರೆ ಒಂಥರ ಈ ಥರ ಶಾವಿಗೆ ಒಳಗೆ ಫ್ರೈಡ್ ರೈಸ್ ಅಂತಲೇ ಹೇಳ್ಬೋದು, ಇಲ್ಲ ನೂಡಲ್ಸ್ ಥರ ಅನ್ರಿ. ನಾನು ನೂಡಲ್ಸ್ ಅಂತಲೇ ಕರಿತೀವಿ ಇದಕ್ಕೆ, ಶಾವಿಗೆ ನೂಡಲ್ಸ್ ಅಂತ ನಮ್ಮ ಮನ್ವಿತ್ ಹೆಸರಿಟ್ಟಾನ ಅದಕ್ಕೆ. ಬಾಕ್ಸಿಗೆ ಕಟ್ಟಿದ್ರಂತೂ ಖುಷಿಯಾಗಿ ತೊಗೊಂಡು ಹೋಗ್ತಾನೆ ಇದೊಂದು ರೆಸಿಪಿನ.
ಈಗ ಸ್ನೇಹಿತರೆ, ಮೊಳಕೆ ಕಾಳು ಪೂರ್ತಿ ಮೊಳಕೆ ಬಂದವ್ರಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ಇನ್ನೂ ಮೊಳಕೆ ಬರ್ತಾವೆ ಫುಲ್ಲು. ಹೆಸರು ನೋಡ್ರಿ, ನಮ್ಮ ಹೊಲ್ದಾಗ ನೀವು ಏನು ಸಖತ್ತಾಗಿ ಬಂದವು, ಇಂತಿಂತಾವ ಕಾಳು ಭಾರಿ ಚಲೋ ಬೆಳೆದಾರೆ ಈ ಸರಿ ನಮ್ಮ ಅವ್ವಾರು ಹೊಲ್ದಾಗ ಹೆಸ್ರನ್ನ. ಎಷ್ಟೋ 70-80 ಸಾವಿರ ರೂಪಾಯ್ದು ಹೆಸ್ರು ಹಾಕ್ಯಾರ ಫಸ್ಟ್ ಟೈಮ್ ಇಷ್ಟು ವರ್ಷದಾಗ. ನಾವು ಇಷ್ಟು ದೊಡ್ಡವರಾಗಿವಿಲ್ಲ, 28 ವರ್ಷದಕ್ಕೆ ಆಗೇನಿ. ಫಸ್ಟ್ ಟೈಮ್ ಇಷ್ಟು ದೊಡ್ಡ ಭಾಳ ರೊಕ್ಕದ್ದು ಬೆಳೆದಿದ್ದು ನಾವು.
10 ಎಕರೆ ಹೊಲ್ದೊಳಗೆ ಓಮ. ಆದ್ರೆ 10 ಎಕರೆದು ಹೊಲ ಹೆಸ್ರು ಹಾಕಿದ್ದಿಲ್ಲ ರೀ, ಬರೀ 4 ಎಕರೆ ಹೊಲದೊಳಗೆ 80,000 ರೂಪಾಯ್ದು ಹೆಸ್ರು ಒಕ್ಲಿ ಮಾಡ್ಯಾರ ಅವ್ರು. ಹಾಗಾಗಿ ಎಲ್ರಿಗೂ ಕೊಟ್ಟಿದ್ಲಮ್ಮ, ಇಷ್ಟು ಮಂದಿಗೆ ಒಂದಿಷ್ಟು ಇಷ್ಟು ಮನೆ ಬಂದಾಗ. ಭಾಳ ಚಲೋ ಬಂದೈತೆ ಅದ್ರ ತೂಕ. ಕಾಳು ಈ ಪರಿ ಐತೆ ಅಂದ್ರೆ ಮತ್ತು ತೂಕ ಬಂದೈತ್ರಿ ಅದು. ಅದಕ್ಕೆ ಎಷ್ಟೋ ಕ್ವಿಂಟಾಲ್ ಆಗಿದ್ವಂತ. ಭಾರಿ ಮಸ್ತ್ ಐತಿ, ರುಚಿನ ಹಂಗೈತ್ರಿ. ಈಗ ಇದನ್ನು ಪಲ್ಯ ಮಾಡ್ಬೇಕ್ರಿ. ಯಜಮಾನ್ರು ಇದನ್ನು ಸಬ್ಬಸಿಗೆ ಸೊಪ್ಪು ತೊಗೊಂಡ್ಕೊಂಡು ತಂದು ಕೊಟ್ಟರು. ಈಗ ನಾಷ್ಟಾಕ್ಕೆ ಬಂದಾಗ ಅದನ್ನಿಟ್ಟು ಇದನ್ನ ಪಲ್ಯ ಮಾಡ್ತೀನಿ ರೀ. ರೊಟ್ಟಿ ಅದಾವ ನೀವು ಸ್ವಲ್ಪ ಬಿಸಿ ಅನ್ನ ಮಾಡ್ತೀನಿ. ಇವತ್ತು ಅಡುಗೆ ಇಷ್ಟ ರೀ. ಇವತ್ತು ನೀರು ಬಂದಿಲ್ಲ, ಮಂಗಳವಾರ ನೀರು ಬರ್ಬೇಕಿತ್ತು, ನೀರು ಬಂದಿಲ್ಲ. ಮೇಲೆ ಸಿಂಟ್ಯಾಕ್ಸ್ ನೀರು ಖಾಲಿ ಆಗ್ಯಾವ. ಸ್ನೇಹಿತರೆ, ಈಗ ನೋಡ್ರಿ ಮತ್ತೆ ಮಧ್ಯಾಹ್ನ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಬೆಳಗಿಂದು ರೂಟೀನ್ ಎಲ್ಲ ನೋಡಿದ್ರೆಲ್ಲ ಅಷ್ಟೆಲ್ಲ ಆಯಿತು. ಹಾಗೆ ಏನಪ್ಪ ಅಂದರೆ ಯಜಮಾನ್ರು ಬಂದು ನಾಷ್ಟ ಮಾಡ್ಕೊಂಡು ಹೋದರು. ಅವ್ರು ಇವತ್ತು ಬಂದಿದ್ದು ಲೇಟ್ ನಾಷ್ಟಕ್ಕೆ, 11 ಗಂಟೆಗೆ ಬಂದು ನಾಷ್ಟ ಮಾಡಿದ್ರು ಅವರು. ಯಾರೋ ಅಂಗಡಿ ಕಡೆ ಬಿಟ್ಟು ಬರಂಗಿರಲಿಲ್ಲ ಅಂತೇಳಿ. ಈಗ ನಾನು ಮಧ್ಯಾಹ್ನದ ಅಡುಗೆ ಚಲೋ ಮಾಡ್ತೀನಿ ರೀ. ನಾನೇನು ಅಂದ್ಕೊಂಡಿದ್ದೆ, ಇದು ಹೇಳಿದ್ನಲ್ಲ, ಆಗಲ್ಲಿ ತೋರಿಸಿದ್ನಲ್ಲ ಮೊಳಕೆ ಕಾಳು, ಇದನ್ನ ಪಲ್ಯ ಮಾಡಬೇಕು ರೊಟ್ಟೆಗೆ ಅಂತೇಳಿ. ಅದು ನಿನ್ನೆ ಮಾಡಿದ ರೊಟ್ಟಿ ಬಿಸಿ ರೊಟ್ಟಿಗೆ ಅದು ಇನ್ನೂ ಟೇಸ್ಟ್ ಆಕಿತ್ತು. ಹಾಗಾಗಿ ಬೇಡ, ರೊಟ್ಟಿ ಸಾರು ಅಂದ್ರೆ ಭಾಳ ಇಷ್ಟ ನಮ್ಮ ಮನ್ಯಾಗ, ಯಜಮಾನ್ರಿಗಾಯ್ತು ಮಕ್ಳಿಗಾಯ್ತು. ಹಾಗಾಗಿ ಮೊಳಕೆ ಕಾಳಿನ ಸಾರು ಮಾಡ್ತೇನೆ ರೀ. ಮಸಾಲೆ ರುಬ್ಬಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ಆಗುತ್ತೆ. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಮುದ್ದೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಹೇಳಿ ಮಾಡಿಸ್ದಂಗೆ ಆಗುತ್ತೆ. ಹಾಗಾಗಿ ಮಸಾಲೆ ರುಬ್ಬಿ ಮೊಳಕೆ ಕಾಳು ಸಾಂಬಾರು ಮಾಡಿದ್ರೆ ಸೂಪರಾಗಿರ್ತೈತೆ ಅಂದ್ಕೊಂಡು ಹಂಗೆ ಯೋಚನೆ ಮಾಡಿದೆ. ಮಾಡಿ ಈಗ ಅಡುಗೆ ಮಾಡ್ಬೇಕು ರೀ. ಮೊಳಕೆ ಕಾಳು ಸಾಂಬಾರು ಮಾಡಿ ಬಿಸಿ ಅನ್ನ ಇಡ್ತೀನಿ ರೀ. ಇಮ್ಮರ ಅನ್ನನ ಇಡ್ತೀನಿ ಡಬ್ರ್ಯಾಗ, ಕುಕ್ಕರ್ ಹಂಗೆ ಆತೈತಿ. ಆಮೇಲೆ ಅದನ್ನ ತಿಕ್ಕೋದು ಜಗ್ಗ ತ್ರಾಸು, ಹೆವಿ ಅಂದ್ರೆ ಹೆವಿ ಐತ್ರಿ ಅದು, ಭಾಳ ವಜ್ಜೆ ಐತಿ. ಹಾಗಾಗಿ ನಾನು ಏನು ಮಾಡಕತ್ತೀನಿ, ಡಬ್ರ್ಯಾಗ ಮಾಡಕತ್ತೀನಿ. ಅದು ಚಲೋ ಆಗತ್ತೆ ರೀ ರುಚಿ, ಅದ್ರಾಗ ಏನು ಆಗಲ್ಲ ಕುಕ್ಕರ್ನಾಗ, ಒಂಥರ ಬೆಂಡ್ ಆಗುತ್ತೆ ಕುಕ್ಕರ್ನಿಂದ ಅನ್ನ. ಹಾಗಾಗಿ ಯಜಮಾನ್ರು ಕೂಡ ಡಬ್ರ್ಯಾಗ ಮಾಡಿಬಿಡು ಅಂತಾರೆ. ಎಮರ್ಜೆನ್ಸಿ ಇದ್ದಾಗ ಅಷ್ಟೇ ಕುಕ್ಕರ್ನ ಉಪಯೋಗಿಸಿದ್ರೆ ಆಯ್ತು ಅಂದ್ಕೊಂಡು ಡಬ್ರ್ಯಾಗ ಇಡಕ್ಕೆ ಚಾಲು ಮಾಡೀನಿ. ಈಗ ಭಾಳ ದಿನ ಆತಲ್ಲೇ ನಾನು. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಬಿಸಿಲು ಸಿಕ್ಕಾಪಟ್ಟೆ ಐತ್ರಿ ಇವತ್ತು, ಮತ್ತು ರಾತ್ರಿ ಮಳೆ ಬರುತ್ತಾ ಏನೋ ಗೊತ್ತಿಲ್ಲ. ನಾಡದಿಂದ ಮನ್ವಿತಂದು ಮಿಡ್ ಟರ್ಮ್ ಎಕ್ಸಾಮ್ ಚಾಲು. ಅವನಿಗೆ ಸ್ವಲ್ಪ ಎಲ್ಲ ಟೈಮ್ ಕೊಡ್ಬೇಕು, ಈಗ ಪ್ರಾಕ್ಟೀಸ್ ಮಾಡಿಸ್ಬೇಕು. ದಿನ ಅಷ್ಟು ಮಾಡಿಸ್ತಿರ್ತೀನಿ ರೀ. ಆದರೂ ಈಗ ಎಕ್ಸಾಮ್ ಇದ್ದಾಗ ಇನ್ನೂ ಕಡಿಮೆ. ನಾನು ದಿನ ಅಷ್ಟು ಆಗಿಂದಾಗ ವರ್ಕ್ ಎಲ್ಲ ಅವತ್ತಿನ ಕ್ಲಾಸ್ ವರ್ಕು, ಹೋಮ್ ವರ್ಕು ಎಲ್ಲ ಮಾಡಿಸಿರ್ತೀನಿ ನಾನು ಮುಂದೆ ಕೂತ್ಕೊಂಡು. ಅವ್ನು ಮಾಡಿದ್ರು ಕೂಡ ಒಂದು ಸರಿ ವಾಪಸ್ ನಾನು ನೋಡ್ತೀನಿ, ಅವ್ನು ಏನು ಮಿಸ್ಟೇಕ್ ಮಾಡ್ಯಾನ ಏನು ಅಂತ ನೋಡ್ತಿರ್ತೀನಿ. ಈಗ ಎಕ್ಸಾಮ್ ಮುಂದಿದ್ದಾಗ ಏನು ಅಷ್ಟೇನು ಮಾಡಲ್ಲ ರೀ, ಒಂದು ಸರಿ ಅಷ್ಟೇ ರಿವಿಸನ್ ಮಾಡಿಸ್ತೀನಿ ಅಷ್ಟೇ, ಮತ್ತೇನಿಲ್ಲ. ಹಾಗಾಗಿ ಸ್ವಲ್ಪ ಏನದು ಒಂಥರ ಎಲ್ಲರಿಗೂ ಅಷ್ಟೇ ರೀ, ಮಕ್ಕಳು ಎಕ್ಸಾಮ್ ಅಂದ್ರೆ ತಾಯಂದ್ರಿಗೆ ಜಗ್ಗ ಟೆನ್ಷನ್ ಇರ್ತೈತಿ. ಅವ್ರ ಎಕ್ಸಾಮ್ ಮುಗಿದ್ರೆ ನಮ್ಗೆ ಒಂದು ದೊಡ್ಡ ನಾವೊಂದು ಎಕ್ಸಾಮ್ ಬರ್ದ್ವಿ ಅನ್ನಂಗೆ ನಮ್ಗೆ ಏನೋ ಸಮಾಧಾನ ಆಕತೈತಿ, ಒಂದು ಟೆನ್ಷನ್ ಕಡಿಮೆ ಆಗುತ್ತೆ. ಎಕ್ಸಾಮ್ ಮುಗಿಯೋರಿಗೆ ಅಷ್ಟು ಟೆನ್ಷನ್ ನಮ್ಗೆ ಇರ್ತೈತಿ, ಅವ್ರು ಬರೆಯೋರು ಟೆನ್ಷನ್ ಇರೋದು ನಮಗೆ ಇರ್ತೈತಿ. ನನ್ಗೆ ಅಷ್ಟೇ ಅಲ್ಲ, ಎಲ್ಲ ತಾಯಂದ್ರಿಗೆ ಹಾಗೆ. ಇಷ್ಟು 10ನೇ ತಾರೀಕಿನವರೆಗೆ ಅದಾವ್ರಿ ಒಂದು ಎಕ್ಸಾಮ್, ದಿನ ಒಂದೊಂದು ಅದಾವು ಮಿಡ್ ಟರ್ಮ್ ಅಲ್ಲ. ಹಾಗಾಗಿ ಆಮೇಲೆ ಹಾಲಿಡೇ ಯಾವಾಗಿಂದ ಕೊಡ್ತಾರೋ ಗೊತ್ತಿಲ್ಲ. ಹಬ್ಬನೇ ಬಂತು ದಸರಾ. ಹೋದ ವರ್ಷ ನಾನು 9 ದಿವಸನ ನವರಾತ್ರಿ ಮಾಡಿದ್ದೆ ರೀ. ಅಲ್ಲಿ ಹತ್ತಿರ ಇತ್ತು, ಯಜಮಾನ್ರು ಕರ್ಕೊಂಡು ಹೋಗೋರು. ಆದರೆ ಈ ಸರಿ ಹಂಗೆ ಆಗಲ್ಲ, ಯಾಕಂದ್ರೆ ಇಲ್ಲಿ ಮಕ್ಕಳನ್ನ ನಸುಕಿನಾಗ ಬಿಟ್ಟು ಇಬ್ಬರನ್ನ ಬಿಟ್ಟು ಹೋಗೋದು ಕಷ್ಟ ಐತೆ ನಾನಿಲ್ಲಿ. ಯಾಕಂದ್ರೆ ಏನೋ ಒಂಥರ ಭಯ ನನಗೆ. ಅಲ್ಲಿ ಓನರ್ ಇದ್ರಲ್ರಿ, ಸಿಕ್ಕಾಪಟ್ಟೆ ಜನ ಗದ್ದಲ ಇತ್ತು ಮನೆಯೆಲ್ಲ. ನಾವು ಪೂರ್ತಿ ಒಳಗಿದ್ವಿ ಮೇನ್ ರೋಡಿಂದ, ಏನು ಅಷ್ಟು ಭಯ ಅನಿಸ್ತಿದ್ದಿಲ್ಲ. ಯಾಕಂದ್ರೆ ಆ ಮನೆ ಅಜ್ಜಿ ಎನಿ ಟೈಮು ಬೇಗ ಎದ್ದಿರೋರು ಅವರು. ಮನೆಯ ಟೋಟಲಿ ಬಿಲ್ಡಿಂಗ್ ತುಂಬ ಮಂದಿ ಇದ್ದರು, ಹಂಗೇನು ಅನ್ನಿಸ್ತಿದ್ದಿಲ್ಲ ಬಿಟ್ಟು ಹೋಗೋಕೆ, ಫುಲ್ ಸೇಫ್ಟಿ ಇತ್ತು. ಹಾಗಾಗಿ ಹೋಗ್ತಿದ್ದೆ ಬಿಟ್ಟು. ಆದರೆ ಈ ಸರಿ ಹಾಗಿಲ್ಲ. ನಾನು ಮಾಡ್ಬೇಕಂದ್ರೆ ಭಾಳ ಆಸೆ ಐತ್ರಿ ಈ ವರ್ಷನೂ, ಬಿಡಬಾರ್ದು ಮಾಡಾಕತ್ತಿದ್ದೆ. ಆದ್ರೆ ಅನಿವಾರ್ಯ. ಈಗ ನೀವು ಎಷ್ಟೋ ಜನ ಹೇಳ್ತೀರಿ ಮಕ್ಕಳನ್ನ ಇನ್ನು ಸಣ್ಣವ್ರದ್ರ ಬಿಟ್ಟು ಎಲ್ಲಿಗೂ ಹೋಗ್ಬೇಡ್ರಿ ಅಂತೇಳಿ. ಒಂದು ಸರಿ ಲೇಟ್ ಆಗುತ್ತೆ ರೀ, ಗದ್ದಲ ಇರ್ತೈತಿ ಒಂದೊಂದು ಸರಿ ಬರೋದು. ಹಾಗಾಗಿ ಯಜಮಾನ್ರು ಕೇಳಿದೆ, ನೋಡಿರಿ ಇಲ್ಲೇ ಎಲ್ಲಾರ ಅಂತ. ಅವರೇನೋ ಹುಡ್ಕೋದೇನು ಕಷ್ಟ ಅಲ್ರಿ, ಎಲ್ಲಿ ಇದು ಕೈಯಿನ ಗಾಡಿ ಕರ್ಕೊಂಡು ಹೋದವ್ರು ಬೇಗ ಹೋಗಿ, ತೊಂದರೆ ಇರೋದು ಮಕ್ಕಳನ್ನ ಬಿಟ್ಟು ಹೋಗೋದ್ರ ಸಲುವಾಗಿ. ಹಂಗಾಗಿ ಬೇಡ, ಮನ್ಯಾಗ ಮಾಡು ದಿನ ಒಂದೊಂದು ಅದನ್ನ, ಅದು ಅಲ್ಲಿಗೆ ಹೋಗಿ ಬರೋದೇನು ಬೇಡ, ಮನ್ಯಾಗ ಪೂಜೆ ಮಾಡಂದಾರ. ಹಾಗಾಗಿ ಈ ಸರಿ ಮಾಡೋಕೆ ಆಗಾಕತ್ತಿಲ್ಲ. ಅದೊಂದು ಬೇಜಾರು, ಮಾಡಿದ್ರೆ ಚಲೋ ಇರ್ತೈತೆ ಅಂತ ಅಂದ್ಕೊಂಡೆ. ಮಾಡಾಕತ್ತಿದ್ರೆ ಬಿಡಬಾರ್ದಂತ್ರಿ ಅದನ್ನು. ಮೊದಲೆಲ್ಲ ಮಾಡ್ತಿದ್ವಿ ನಾವು ಸಣ್ಣವರಿದ್ದಾಗೆಲ್ಲ ಹೋಗ್ತಿದ್ವಿ. ಬರ್ರಿ ಈಗ ಅಡುಗೆ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ ಮಾಡ್ಕೊತೀನಿ ಮೊಳಕೆ ಮಸಾಲೆ ಕಾಳು ಪಲ್ಯನ. ಮೊನ್ನೆ ತೆಂಗಿನಕಾಯಿ 2 ತರಿಸಿದ್ರಿ ಅವರು, ಒಂದು ದಿವಸ ಅದು ಏನು ಎದ್ರಾಗ ಮಾಡಿಬಿಟ್ರು. ನಾ ಆಯ್ತು ಅಂದ್ಕೊಂಡೀನಿ, ಇಲ್ಲ ಇಲ್ಲ ನೆನಪೇ ಇಲ್ಲ ಮನ್ ಮಾಡಿದ್ದವರು. ಹಾಂ, ಅವತ್ತು ಇಡ್ಲಿ ಮಾಡಿದ್ನಲ್ಲ, ಅವತ್ತು ಮಧ್ಯಾಹ್ನ ಮೇಲೆ ಬಂದು ಚಟ್ನಿ ಮಾಡಿದ್ರಲ್ಲ, ಅವತ್ತು ಇಷ್ಟಿಷ್ಟ ಇದು ಕಾಯಿ ಫುಲ್ ಹಾಕಿಬಿಟ್ಟಾರ. ಈಗ ಏನು ಮಾಡೋದು, ಕಾಯಿ ಇಲ್ಲ, ಒಣ ಕೊಬ್ಬರಿ ಐತ್ರಿ. ಒಣ ಕೊಬ್ಬರಿನ ಸಣ್ಣ ಕಟ್ ಮಾಡಿ ಅದನ್ನ ಹಾಕ್ತೇನೆ. ಮಿಕ್ಸಿ ಜಾರ್ ತೊಗೊಳ್ಳೋಣ ತನು. ನಮ್ಮ ತನು ಈಗ ನನ್ಗೆ ಭಾಳ ಭಾಳ ಹೆಲ್ಪ್ ಮಾಡ್ತಾನೆ ರೀ, ಫಟ್ ಫಟ್ ಅಲ್ಲೇ ಬುಜ್ಜಿ. ಮೊದ್ಲು ಬೆಳಗಿನ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದು ಸ್ವಲ್ಪ ಅದಾವ್ರಿ ಇಲ್ಲಿ, ಇನ್ನೂ ಸ್ವಲ್ಪ ಭಾಳನ ಕಟ್ ಮಾಡ್ಬೇಕು. ಒಗ್ಗರಣೆಗೆ ಬೇಕು, ಮಿಕ್ಸಿಗೆ ಮಸಾಲೆಗೆ ಬೇಕು. ಈಗ ಸ್ನೇಹಿತರೆ, ಇದಕ್ಕೆ ನಾನು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು, ಒಣ ಕೊಬ್ಬರಿ ಸ್ವಲ್ಪ, ಉಪ್ಪು ಹಾಕೊಂಡೇನ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪುಡಿ ಸಾಕು, ಆಮೇಲೆ ಸ್ವಲ್ಪ ಖಾರದ ಪುಡಿ, ಖಾರ ಪುಡಿ ಒಂಚೂರು ಉಪ್ಪು ಹಾಕೊಂಡೇನಿ ರೀ. ಉಪ್ಪು ಹಾಕಿ ಮಿಕ್ಸಿ ಮಾಡೋದ್ರಿಂದ ಕೊಬ್ಬರಿದು ಏನೋ ರುಬ್ತಿರ್ತೀವಲ್ಲ ರೀ, ಭಾಳ ಸಣ್ಣ ಆಗುತ್ತೆ ಉಪ್ಪು ಹಾಕೋದ್ರಿಂದ. ಉಪ್ಪು ಹಾಕಿ ರುಬ್ಕೋತೀನಿ. ಆಮೇಲೆ ಸ್ವಲ್ಪ ಪುಟಾಣಿ, ಒಂದು ಸ್ವಲ್ಪ ಪುಟಾಣಿ ಹಾಕೋತೀನಿ ರೀ, ಸಾಕಿಷ್ಟು. ಕೊಬ್ಬರಿನ ಜಾಸ್ತಿ ಹಾಕ್ಕೊಂಡು ನಾನು, ಒಣ ಕೊಬ್ಬರಿ. ಒಂದು ಸ್ವಲ್ಪ ಇಷ್ಟೇ ಸಾಕು ಚಕ್ಕೆ. ಈಗ ಇದನ್ನ ಒಂಚೂರು ನೀರು ಹಾಕಿ ರುಬ್ಬನ್ರಿ. ಇದನ್ನು ತಟ್ಟಗ ನೀರು ಹಾಕೋಣ, ಸಾಕು. ಕಲರ್ ನೋಡ್ರಿ ಏನು ಸಖತ್ತಾಗಿ ಬಂದೈತಿ. ಈಗ ಬರ್ರಿ ಕಾಳು ಮಸಾಲೆ ಸಾಂಬಾರು ಮಾಡೋಣ. ಇದು ಮೊನ್ನೆ ಬಾಟಲ್ಗೆ ಹಾಕಿ ಉಳ್ದೇನ್ರಿ, ಪಾಕೆಟ್ನಾಗ ಐತಿ. ಅದಕ್ಕಿಂತ ಫಸ್ಟ್ ಖಾಲಿ ಮಾಡ್ಕೊಂಬರ್ತೀನಿ. ಎಣ್ಣೆ ಸಾಕು ನೋಡಿರಿ. ಮಧ್ಯಾಹ್ನವರೆಗೆ ಅಂದ್ರೆ ಇಷ್ಟು ಆಯಿತು ಮೊಳಕೆ. ಈ ಕಡೆ ಅನ್ನ ಇಟ್ಟೀನಿ ರೀ ಇವತ್ತು, ರೇಷನ್ ಅಕ್ಕಿ ಅನ್ನ ಇಟ್ಟೀನಿ. ಯಾಕಂದ್ರೆ ಸಾರು ಗಮ್ಮಾಗಿ ಮಸ್ತ್ ಆಗುತ್ತಲ್ಲ, ಅದಕ್ಕೆ ರೇಷನ್ ಅಕ್ಕಿ ಉಣ್ಣೋಣ ಅಂತೇಳಿ ಯಶವಂತ ರೇಷನ್ ಅಕ್ಕಿ ಸ್ವಲ್ಪ ಮಾಡು ಅವಾಗ ಅವಾಗ ಅಂತಂದ್ರೆ, ಹಾಗಾಗಿ ಜೀರಿಗೆ ಸಾಸ್ವೆ ಸಿಡಿಲ್ಲ ಚಟಪಟ. ಈಗ ಅದಕ್ಕೆ ಉಳ್ಳಾಗಡ್ಡೆ ಹಾಕೋಣ. ದಪ್ಪ ದಪ್ಪ ಹೆಚ್ಚಿಟ್ರೆ ಉಳ್ಳಾಗಡ್ಡೆ. ಇದಕ್ಕೆ ಬೆಳ್ಳುಳ್ಳಿನ ಹಾಕೋಬೋದು ಈ ಟೈಮ್ನಾಗ, ನಾ ಹಾಕೊಳಕತ್ತಿಲ್ಲ, ಸಾಕು ಅಲ್ಲಿ ಹಾಕಿನ ಮಸಾಲೆಗೆ. ಈಗ ಇದಕ್ಕೆ ಕಾಳು ಹಾಕೋತೀನಿ. ಹಾಗೆ ಎಲ್ಲ ತರಕಾರಿ, ಬೀನ್ಸ್ ಇತ್ತು, ಆಲೂಗಡ್ಡೆ ಇತ್ತು, ಉಳ್ಳಾಗಡ್ಡೆ ಎಲ್ಲ ಹಾಕೋತೀನಿ. ಇವಾಗ ಈ ಮಸಾಲೆ ಹಾಕೋಣ.
ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಇನ್ನೊಂದು ಸ್ವಲ್ಪ ಸಾಕ್ರಿ. ಅದು ಒಂಚೂರು ಖಾರ ಕಡಿಮೆ ಐತಿ, ಖಾರ ಹಾಕಂತೀನಿ. ಇದು ಖಾರ ಪುಡಿ ಎಣ್ಣೆ ಪ್ಯಾಕೆಟ್ನಾಗ ಫ್ರೀ ಬರುತ್ತಲ್ಲ ರೀ ಸನ್ರಿಚ್ನಾಗ, ಆ ಖಾರ ಪುಡಿ ಇದು. ಕುಟ್ಟಸಕ್ಕಾಗೋಲ್ದು, ಕುಟ್ಸಿದ ಖಾಲಿ ಆಗ್ಬಿಟ್ಟೈತಿ. ಒಂಚೂರು ಖಾರ ಹಾಕ್ಕೊಂಡು ಒಂಚೂರು ಅರಿಶಿನ ಹಾಕೋದು ಮರ್ತೆ, ಸ್ವಲ್ಪ ಅರಿಶಿನ. ಈಗ ನೋಡಿರಿ ಸಾರು ಕಲರ್ ಸಖತ್ತಾಗಿ ಆಯ್ತು. ಈಗ ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಹಾಕ್ತೇನೆ ರೀ. ಕೊತ್ತಂಬರಿ ಹಾಕಿ ಕುದಿಸ್ತೀನಿ. ವಾವ್, ಸಾಂಬಾರು ನೋಡ್ರಿ ಎಷ್ಟು ಚಂದ ಐತಿ ಕಲರ್. ಈಗ ಸಾರು ಕುದೀತ್ರಿ, ಆಫ್ ಮಾಡೇನಿ, ಮುಚ್ಚ ಮುಚ್ಚಿ ಬರ್ತೀನಿ. ಈ ಕಡೆ ಅನ್ನನೂ ಕುದಿಯಾಕತೈತಿ, ಸಣ್ಣ ಇಟ್ಟಿನಿ. ಈಗ ಎಲ್ಲ ಬಂಡೆ ತಿಕ್ಕೊಂಬರ್ತೇನೆ ರೀ, ಬಂಡೆ ಭಾಳ ಆಗ್ಯಾವು. ಇದು ಸ್ಪೂನ್ ಇದ್ರದ್ದು.
ಹ್ಞೂ. ಏನು ಸಾರು ಇದು? ಮೀನು ಸಾರಾ?
ಮೊಳಕೆ ಕಾಳಿನ ಸಾರು ತರಕಾರಿ ಜೊತೆಗೆ
ಮೊಳಕೆ ಕಾಳಿನ ಸಾರು ಮಾಡಕತ್ತೀನಿ. ಹ್ಞೂ.
ಮಸಾಲೆ ಸಾರು
ಮಸಾಲೆ ಸಾರು.
ಸೂಪರ್ ಆಗುತ್ತಾ. ರೊಟ್ಟಿ
ರೊಟ್ಟಿ ಯಾವಾಗ ಮಾಡಿದ್ದು?
ನಿನ್ನೆ ಮಾಡಿದ್ದು.
ನೀನು ಮಾಡಿದ್ದೆ? ನಿನ್ನೆ ರೊಟ್ಟಿ, ಇವತ್ತಿನ ಸಾರು, ಮಧ್ಯಾಹ್ನ ಊಟ ನೋಡ್ರಿ.
ಹ್ಞೂ, ಹೆಂಗಾಗೈತಿ? ನೀವತ್ತೆ ನೀವೇ ಟೇಸ್ಟ್ ಮಾಡೋದು ಮಸ್ತಾಗೈತಿ.
ನಾ ಟೇಸ್ಟ್ ಮಾಡಿಲ್ಲ, ನಾ ರುಚಿ ನೋಡ್ದೆ ಮಾಡ್ರೆ ಅಡುಗೆ ಅದು ಸಖತ್ತಾಗೈತಿ.
ಹ್ಞೂ, ಹೌದಾ?
ಆಲ್ಮೋಸ್ಟ್ ಎಲ್ಲ ಅಡುಗೆ ಸ್ವಲ್ಪ ಟೇಸ್ಟ್ ನೋಡ್ತೀನಿ ನಾ, ಇದನ್ನ ನೋಡಿಲ್ಲ.
ಹೌದಾ?
ಮನ್ಗಂಡಾಯ್ತು.
ನೋಡ್ರಿ, ಇವತ್ತು ಗ್ರೇವಿ ಟೈಪ್ ಚಲೋ ಆಗೈತಿ.
ನಂಗೆ ಭಾಳ ಇಷ್ಟ ಕಾಳು ಸಾರು.
ಹ್ಞೂ, ಹಾಗಾದ್ರೆ ಇವತ್ತು ಪಲ್ಯ ಒಂದೇ ಹಂಗಂದ್ರೆ ಸ ಮತ್ತು ರೊಟ್ಟಿ ಇಲ್ಲ ಏನಿಲ್ಲ ಅನ್ನ?
ನಾನು ಪಲ್ಯ ಮಾಡಿ ಪಲಾವ್ ಮಾಡ್ಬೇಕು ಅಂದ್ಕೊಂಡೆ, ತರಕಾರಿ ಇತ್ತಲ್ಲ, ರೊಟ್ಟಿ ಪಲ್ಯ ಆಗತ್ತಾ, ಅನ್ನಕ್ಕೆ ಪಲಾವ್ ಮಾಡ್ಬೇಕು ಅಂದ್ಕೊಂಡೆ.
ಹ್ಞೂ ಹ್ಞೂ.
ಆಮೇಲೆ ನೆನಪಾತು, ಸಾರು ಕಾಳಿನ ಸಾರು ಮಾಡಿಬಿಟ್ರೆ ರೊಟ್ಟಿಗೆ ಆತ ಅನ್ನಕ್ಕೆ ಆತಲ್ಲ ಅಂತೇಳಿ.
ಓ, ಗುಡ್ ಗರ್ಲ್. ಭಾಳ ಹೊಂದಾಣಿಕೆ ಅಡುಗೆ ಮಾಡಿದೊಳಗೆ ನೀವು.
ನೋಡ್ರಿ, 4:45 ಆಯ್ತು. ಮನ್ವಿತ್ ಬಂದ ಸ್ಕೂಲಿಂದ.
ಬ್ಯಾಕ್ ಹೋಗಿದ್ದು ನಮಗೆ
ಯಜಮಾನ್ರು ಸಂಜೆ ಅಂಗಡಿಗೆ ಹೋಗುವಾಗ ಇದು ಸೈಕಲ್ ತೊಗೊಂಡೋಗಿದ್ದೆ. ಎಷ್ಟು ದಿನ ಆಗಿತ್ತು ಅವ್ರಿಗೆ ಮಾಡ್ಸ್ ಮಾಡ್ಸ್ ಅನ್ನಕತ್ತಿ ಇವರು. ಇವತ್ತು ಒಯ್ದಿದ್ರು, ಮಾಡ್ಸ್ಕೊಂಬಂದು ಅಂಗಡಿ ಚಾಲು ಮಾಡಿ ತಂದು ಕೊಟ್ಟು ಹೋಗಂಟಾರ ಆಟ ಆಡಕ್ಕೆ.
ಎಲ್ಲ ಕಡೆ ಎಣ್ಣೆ ಬಿಟ್ರು.
ಏನೇನಾಗಿತ್ತಂತ ರಿಪೇರಿ ಅದು?
ಬ್ಯಾಕ್ ಹೋಗಿದ್ದು ಅಂತ ಹೋಗ್ತಂತ ಏನಾಗಿ ದಾರ ಎರಡು ಗಾಲಿ ದಾರ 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 ಇದ್ದು ಬರ.
ಹಾಂ ಹಾಂ, ದಾರ ಸಿಕ್ಕೊಂಡಿದ್ದು ಹೌದು.
ಅಲ್ಲಿ ಯಾರು ಕೆಳಗ್ ಬಂದ್ಬಿಟ್ಟೈತ.
ಹಾಂ, ಚೈನ್ ಮಾಡ್ಸ್ಕೊಂಬಂದು ಕೊಟ್ಟಾರ ಈಗ ಇವ್ರಿಗೆ ಹೊಡ್ಯಾಕ ಸೈಕಲ್.
ಇನ್ನು ತುಲಿ ಮೇಲೆ ಮತ್ತೆ ಯಾರಿತಾರೆ ಮುಂದಕ್ಕೆ ತುಲಿ.
ಎಷ್ಟು ಚೆನ್ನಾಗಿತ್ತು ಅದು ಕೆಟ್ಟ. ಬಾ ನೀ ಡ್ರೆಸ್ ಚೇಂಜ್ ಮಾಡಿ ಆಡುಂತಿ. ಏ ಮತ್ತೆ ಬಿಟ್ಟಿ ನೀನು, ಅದು ಸ್ಲೋಪ್ ಐತಿ. ಅವ್ನಿಗೆ ಈಗ ಆಡೋದು ಗೊತ್ತಿಲ್ಲೇನು?
ಇಲ್ಲಿ ಬ್ರೇಕ್ ಇರ್ಬೇಕಲ್ಲಿ ಒದೆ.
ಆ ನೀನೇ ಕಲ್ತಿಲ್ಲ ತಗೋ.
ಇವೆರಡು ಬ್ರೇಕ್ ಇಲ್ಲ, ನಿಲ್ತೋಗ್ತಾನೆ.
ಈ ಕಡೆ ಒಳಗೆ ಗೇಟ್ ಹಾಕೋ, ಯಾವ್ದಕ್ಕೂ ಕಂದ ಗೇಟ್ ಹಾಕೋ. ಹ್ಞೂ, ಇಷ್ಟರೊಳಗೆ ಆಡ್ರಿ. ಹಾಂ, ತುಳಿಪ ತುಳಿ ಕಂದ.
ತುಲಿ ತುಲಿ.
ಎಟ್ಟ ಆಗ್ಬಿಟ್ಟೈತೆ ಏನದು ಅಲ್ರಿ, ಯೂಸ್ ಮಾಡಿಲ್ಲಲ್ಲ.
ಎಲ್ಲ ಚೈನಕ್ಕೆ ಇದು ಬಿಟ್ರೆ ಅದು ಎಣ್ಣೆ ಇರ್ತೈತೆ ಅದು.
ಹ್ಞೂ ಹ್ಞೂ
ಇಲ್ಲೇನಾಗಿ ಪೆನ್ ಯಾಕೆ ಬಿಟ್ಟಾರ?
ಲೂಸ್ ಆಗ್ಬೇಕಲ್ಲ, ಜಂಗ್ ಹಿಡ್ದು ಹಾಳಾಗಿರ್ತೈತೆ.
ಜಂಗ್ ಇರ್ತೈತಲ್ಲ ಮಳೆ ಸುತ್ತ ಹೊಡೆದಾರ ಇಲ್ಲ ಎಲ್ಲ ಎಲ್ಲ ಕಡೆ ಎಣ್ಣೆ. ಗೇಟ್ ಹಾಕೊಂಡು ಆಡ ಒಳಗೆ ಸ್ಲೋಪ್ ಹೊರಗೆ ಬಂದಿದೆ.
ನೀ ಹಾಂ, ಏನು ಬರ್ತೈತೆ ಅಂತ ಅಲ್ಲ, ಯಾವ ಬರ್ತದೆ ನೀರು ಕೇಳಿದ್ರ ಗೊತ್ತಾತ?
ನಾಳೆ.
ನಾಳೆಗೆ ಅಮಾಸೆ ಸ್ವಚ್ಛ ಮಾಡ್ಬೇಕೆಲ್ಲ. ದೊಡ್ಡ ಅಮಾಸೆ ಅಲ್ರಿ ನಾ
ಇದು ಕಳೆ ತೆಗೆದು.
ಮಹಾನವಮಿ. ಹಾಂ, 10 ಎಕರೆ ಇಟ್ಟರಲ್ಲ ಹೊಲ ಹೊಕ್ಕಿನ ಕಳೆ ತೆಗೆ.